Dear brothers and sisters, as in Isaiah forty-nine sixteen, may the Lord be with you.
ಪ್ರಿಯ ಸಹೋದರ ಸಹೋದರಿಯರೇ, ಯೆಶಾಯ ನಲವತ್ತೊಂಬತ್ತು ಹದಿನಾರನೇ ವಾಕ್ಯದ ಪ್ರಕಾರ ಕರ್ತನು ನಿಮ್ಮೊಂದಿಗಿರಲಿ.
Behold, I have engraved you on the palms of my hands.
ಇಗೋ, ನನ್ನ ಅಂಗೈಗಳಲ್ಲಿ ನಿನ್ನನ್ನು ಚಿತ್ರಿಸಿಕೊಂಡಿದ್ದೇನೆ ಎಂದು ಕರ್ತನು ಹೇಳುತ್ತಾನೆ.
In another translation, in the Amplified Bible, it says, Indeed, I have inscribed a picture of you on the palm of my hands.
ಇನ್ನೊಂದು ಭಾಷಾಂತರವಾದ ಆಂಪ್ಲಿಫೈಡ್ ಬೈಬಲಲ್ಲಿ ನಿಮ್ಮನ್ನು ಒಂದು ಚಿತ್ರವನ್ನು ತೆಗೆದು ನನ್ನ ಹಸ್ತದಲ್ಲಿ ಚಿತ್ರಿಸಿಕೊಂಡಿದ್ದೇನೆ ಎಂದು ಹೇಳುತ್ತಾನೆ.
How nice, how wonderful it is for God to hold us on His hands.
ಕರ್ತನು ತನ್ನ ಕೈಗಳಲ್ಲಿ ಇಟ್ಟುಕೊಂಡು ಚಿತ್ರಿಸಿಕೊಂಡಿರುವುದು ಅದು ಎಷ್ಟೋ ಅದ್ಭುತಕರವಾದದ್ದಲ್ಲವೇ?
He has inscribed you on the palms of His hands so that you're right before His eyes.
ಆತನು ತನ್ನ ಕೈಗಳಲ್ಲಿ ನಿಮ್ಮನ್ನು ಚಿತ್ರಿಸಿಕೊಂಡಿರುವುದರಿಂದ ನೀವು ಸದಾಕಾಲವೂ ಆತನ ಕಣ್ಣೆದುರಿನಲ್ಲಿದ್ದೀರಿ.
You are always in His mind.
ನೀವು ಯಾವಾಗಲೂ ಆತನ ಮನಸ್ಸಿನಲ್ಲಿದ್ದೀರಿ.
It's so natural that every one of us wants to be treasured by God.
ನಾವೆಲ್ಲರೂ ದೇವರಿಂದ ಅಮೂಲ್ಯರಾಗಿರುವುದಕ್ಕೆ ಬಯಸುತ್ತೇವೆ, ಯಾಕೆಂದರೆ ಇದು ಬಹಳ ಸ್ವಾಭಾವಿಕವಾದದ್ದು.
You are God's treasured possession.
ನೀವು ದೇವರ ಅಮೂಲ್ಯವಾದ ಆಸ್ತಿಯಾಗಿದ್ದೀರಿ.
God remembers you all the time.
ಯಾವಾಗಲೂ ದೇವರು ನಿಮ್ಮನ್ನು ನೆನಪು ಮಾಡಿಕೊಳ್ಳುತ್ತಾನೆ.
In Song of Solomon eight six, a bride speaks to a bridegroom like this.
ಪರಮಗೀತ ಪುಸ್ತಕದಲ್ಲಿ ಎಂಟು ಆರರಲ್ಲಿ ಮದಲಿಂಗನಿಗೆ ಮದಲಗಿತ್ತಿಯು ಮಾತಾಡುವುದನ್ನು ನೋಡುತ್ತೇವೆ.
Place me like a seal over your heart.
ಮುದ್ರೆಯ ಹಾಗೆ ನಿನ್ನ ಹೃದಯದ ಮೇಲೆ ನನ್ನನ್ನು ಧರಿಸಿಕೋ ಎಂದು ಹೇಳಲಾಗಿದೆ.
Place me like a seal on your arm, she says.
ಮುದ್ರೆಯ ಹಾಗೆ ನಿನ್ನ ಹೃದಯದ ಮೇಲೆ ನನ್ನನ್ನು ಧರಿಸಿಕೋ ಎಂದು ಬರೆಯಲ್ಪಟ್ಟಿದೆ.
Likewise, we also want us to be on His hand all the time, isn't it?
ಅದೇ ರೀತಿಯಾಗಿ ನಾವು ಕೂಡ ಯಾವಾಗಲೂ ಆತನ ಕೈಲಿರಬೇಕೆಂದು ಬಯಸುತ್ತೇವೆ ಅಲ್ಲವೇ?
God is full of love.
ದೇವರು ಪೂರ್ಣ ಪ್ರೀತಿಯಿಂದ ತುಂಬಿದ್ದಾನೆ.
Jesus is full of love.
ಯೇಸು ಸ್ವಾಮಿ ಪ್ರೀತಿಯಿಂದ ತುಂಬಿದವನಾಗಿದ್ದಾನೆ.
The permanent scars from the nails that were driven into Jesus' hands proved His intense love for us, whom He knows.
ಶಿಲುಬೆಯ ಮೇಲೆ ಯೇಸುವಿನ ಕೈಗಳಲ್ಲಿ ಆದ ಶಾಶ್ವತ ಗುರುತುಗಳೇ ಆತನ ಉನ್ನತ ಪ್ರೀತಿಯನ್ನು ತೋರಿಸುತ್ತವೆ.
The permanent scars are the proof of His intense love.
ಆ ಶಾಶ್ವತ ಗುರುತುಗಳೇ ಆತನ ಶಾಶ್ವತ ಪ್ರೀತಿಯನ್ನು ಸಾಬೀತುಪಡಿಸುತ್ತವೆ.
Every time He looks at the scars, He remembers us.
ಪ್ರತಿ ಸಾರಿ ಆ ಗುರುತುಗಳನ್ನು ಆತನು ನೋಡುವಾಗ ನಮ್ಮನ್ನು ಆತನು ನೆನಪು ಮಾಡಿಕೊಳ್ಳುತ್ತಾನೆ.
No one can remove the engraving of our name from His hands.
ಆತನ ಕೈಯಲ್ಲಿ ಬರೆಯಲ್ಪಟ್ಟಂಥ ನಮ್ಮ ಹೆಸರು ಯಾರೂ ಅಳಿಸಿ ಹಾಕುವುದಕ್ಕೆ ಸಾಧ್ಯವಿಲ್ಲ.
How grateful we should be for the proof of His intense love for us.
ಆತನ ಆ ಮಹಾ ಉದ್ದೇಶಪೂರ್ವಕವಾದ ಪ್ರೀತಿಗೆ ನಾವು ಎಷ್ಟೋ ಕೃತಜ್ಞತರಾಗಿರಬೇಕಲ್ಲವೇ?
God always has you in His mind.
ದೇವರು ಯಾವಾಗಲೂ ನಿಮ್ಮನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದಾರೆ.
When God remembers His children, He blesses them.
ಯಾವಾಗ ದೇವರು ತನ್ನ ಮಕ್ಕಳನ್ನು ನೆನಪು ಮಾಡಿಕೊಳ್ಳುತ್ತಾನೋ ಆತನು ಅವರನ್ನು ಆಶೀರ್ವದಿಸುವನು.
We as parents of our children remember our children all the time to bless them, isn't it?
ನಾವು ತಂದೆ ತಾಯಿಗಳಾಗಿ ನಮ್ಮ ಮಕ್ಕಳಿಗೆ ಆಶೀರ್ವದಿಸಲು ನಾವು ನೆನಪು ಮಾಡಿಕೊಳ್ಳುತ್ತೇವಲ್ಲವೇ?
We plan all the things for their future.
ಅವರ ಭವಿಷ್ಯಕ್ಕಾಗಿ ನಾವು ಎಲ್ಲವನ್ನು ಯೋಜನೆ ಮಾಡುತ್ತೇವೆ.
Especially when a child gets ready for marriage, we plan a lot of things for them.
ವಿಶೇಷವಾಗಿ ಮಗು ಮದುವೆ ವಯಸ್ಸಿಗೆ ಬರುವಾಗ ಅವರಿಗಾಗಿ ಅನೇಕ ವಿಷಯಗಳನ್ನು ಯೋಜನೆ ಮಾಡುತ್ತೇವೆ.
We put all our hearts and minds upon that particular child.
ಆ ವಿಶೇಷ ಮಗುವಿನ ಮೇಲೆ ನಮ್ಮ ಪೂರ್ಣ ಮನಸ್ಸು ಹೃದಯವನ್ನು ಕೂಡ ನಾವು ಹಾಕುತ್ತೇವೆ.
This is the heart of our God also.
ಇದುವೇ ನಮ್ಮ ದೇವರ ಹೃದಯ ಕೂಡ ಆಗಿದೆಯಲ್ಲವೇ?
In Ezekiel thirty-six and nine, the Lord says,
ಎಸಕೇಲ ಮೂವತ್ತಾರು ಒಂಬತ್ತನೇ ವಾಕ್ಯದಲ್ಲಿ ಕರ್ತನು ಹೇಳುತ್ತಾನೆ,
I am concerned for you and will look on you with favor. You will be plowed and sown.
ನಾನು ನಿಮಗಾಗಿ ಚಿಂತಿಸುತ್ತೇನೆ, ನಿಮ್ಮ ಕಡೆಗೆ ತಿರುಗಿಕೊಳ್ಳುತ್ತೇನೆ, ನಿಮ್ಮಲ್ಲಿ ಉಳುಮೆ ಮಾಡಿ ಬಿತ್ತುತ್ತೇನೆ ಎಂದು ಹೇಳುತ್ತಾನೆ.
In the eleventh verse, he says, I will make you prosper more than before.
ಹನ್ನೊಂದನೇ ವಾಕ್ಯವು ಹೇಳುತ್ತದೆ, ಮೊದಲಿಗಿಂತ ಉತ್ತಮ ಸ್ಥಿತಿಗೆ ನಿಮ್ಮನ್ನು ತರುವೆನು ಎಂದು ಹೇಳಲ್ಪಟ್ಟಿದೆ.
God remembers you to prosper you.
ನಿಮ್ಮನ್ನು ಅಭಿವೃದ್ಧಿಗೊಳಿಸುವುದಕ್ಕೆ ದೇವರು ನಿಮ್ಮನ್ನು ನೆನಪು ಮಾಡಿಕೊಳ್ಳುತ್ತಾನೆ.
God remembers you to bless you.
ನಿಮ್ಮನ್ನು ಆಶೀರ್ವಾದ ಮಾಡುವುದಕ್ಕೆ ಕರ್ತನು ನಿಮ್ಮನ್ನು ನೆನಪು ಮಾಡಿಕೊಳ್ಳುತ್ತಾನೆ.
You are always in His mind.
ನೀವು ಯಾವಾಗಲೂ ಆತನ ಮನಸ್ಸಿನಲ್ಲಿದ್ದೀರಿ.
So we can boldly go to the altar of God and ask anything we want from Him.
ನಾವು ಧೈರ್ಯವಾಗಿ ದೇವರ ಸಿಂಹಾಸನದ ಬಳಿಗೆ ಹೋಗುತ್ತೇವೆ ಮತ್ತು ನಮಗೆ ಬೇಕಾದದ್ದನ್ನು ಆತನಿಗೆ ಕೇಳುವವರಾಗಿದ್ದೇವೆ.
Shall we pray Now.
ಈಗ ನಾವು ಪ್ರಾರ್ಥಿಸೋಣವೇ?
Lord, I know that your children are so happy to know that they are always in your mind.
ಕರ್ತನೆ, ನಿನ್ನ ಮಕ್ಕಳು ಯಾವಾಗಲೂ ನಿನ್ನ ಮನಸ್ಸಿನಲ್ಲಿದ್ದಾರೆ ಎಂದು ನನಗೆ ಗೊತ್ತಿದೆ.
You always look at their picture that is on your hands, Lord.
ನಿನ್ನ ಕೈಗಳಲ್ಲಿ ಚಿತ್ರಿಸಿಕೊಂಡಿರುವ ಅವರ ಚಿತ್ರಗಳನ್ನು ನೀನು ಯಾವಾಗಲೂ ನೋಡುವವನಾಗಿದ್ದಿ.
Father, even now remember your children and bless them, Lord.
ತಂದೆಯೇ, ಈಗ ನಿನ್ನ ಮಕ್ಕಳನ್ನು ನೆನಪು ಮಾಡಿಕೊಂಡು ಅವರನ್ನು ಆಶೀರ್ವದಿಸು.
Those who are going through poverty, those who are going through sickness, Father, remember them and bless them today, Lord.
ಯಾರು ಬಡತನದ ಮೂಲಕವಾಗಿ, ಅನಾರೋಗ್ಯದ ಮೂಲಕವಾಗಿ ಹಾದು ಹೋಗುತ್ತಿದ್ದಾರೋ ಅವರನ್ನು ನೆನಪು ಮಾಡಿಕೊಂಡು ಆಶೀರ್ವದಿಸು.
Father, they should not lack in anything, Father.
ತಂದೆಯೇ, ಅವರ ಜೀವಿತದಲ್ಲಿ ಯಾವ ಕೊರತೆಗಳನ್ನು ಅವರು ಅನುಭವಿಸಬಾರದು.
All the lacking in their lives, Lord, remove it, Lord.
ಅವರ ಜೀವಿತದಲ್ಲಿರುವ ಎಲ್ಲ ಕೊರತೆಗಳನ್ನು ನೀಗಿಸು ಕರ್ತನೆ.
Father, especially the loan problems, let it be gone.
ತಂದೆಯೇ, ವಿಶೇಷವಾಗಿ ಸಾಲದ ಸಮಸ್ಯೆ ಅವರನ್ನು ಬಿಟ್ಟು ಹೊರಡಲಿ.
They should not be lacking, Lord.
ಕರ್ತನೆ, ಅವರು ಯಾವುದರಲ್ಲಿ ಕೊರತೆ ಪಡಬಾರದು.
Prosper them, Lord.
ಅವರನ್ನು ಅಭಿವೃದ್ಧಿಗೊಳಿಸು.
Remember your children and bless them today, Lord.
ಕರ್ತನೆ, ಇಂದು ನಿನ್ನ ಮಕ್ಕಳನ್ನು ನೆನಪು ಮಾಡಿಕೊಂಡು ಅವರನ್ನು ಆಶೀರ್ವದಿಸು.
Let your children be financially strong.
ನಿನ್ನ ಮಕ್ಕಳು ಆರ್ಥಿಕವಾಗಿ ಸದೃಢರಾಗಲಿ.
In their body also, let them become strong.
ಅವರ ಶರೀರದಲ್ಲಿಯೂ ಕೂಡ ಅವರು ಬಲವುಳ್ಳವರಾಗಲಿ.
Prosper them than before, Lord.
ಕರ್ತನೆ, ಹಿಂದಿಗಿಂತಲೂ ಉತ್ತಮವಾಗಿ ಅವರನ್ನು ಅಭಿವೃದ್ಧಿಪಡಿಸು.
Today, let your nail-pierced hand come upon them and bless them, Lord.
ಇಂದು ನಿನ್ನ ಗಾಯವುಳ್ಳ ಹಸ್ತಗಳು ಅವರ ಮೇಲೆ ಬಂದು ಅವರನ್ನು ಬಹಳವಾಗಿ ಆಶೀರ್ವದಿಸಲಿ.
Whatever losses they are going through, make it into profit, O God.
ಕರ್ತನೆ, ಯಾವ ನಷ್ಟಗಳ ಮೂಲಕವಾಗಿ ಅವರು ಹಾದು ಹೋಗುತ್ತಿದ್ದಾರೋ ಅದು ಅವರಿಗೆ ಲಾಭವಾಗಲಿ.
They should not sell their houses, Lord.
ಕರ್ತನೆ, ಅವರ ಮನೆಗಳನ್ನು ಅವರು ಮಾರುವವರಾಗಬಾರದು.
Father, let it put an end to all the lackings in their lives.
ತಂದೆಯೇ, ಅವರ ಜೀವಿತದಲ್ಲಿರುವ ಎಲ್ಲ ಕೊರತೆಗಳಿಗೆ ನೀನೇ ಕೊನೆಗಾಣಿಸು.
Father, they should not sell their lands. They should not sell anything for the sake of their family.
ತಂದೆಯೇ, ಅವರ ಭೂಮಿಯನ್ನಾಗಲಿ ಅಥವಾ ಯಾವ ವಸ್ತುವಾಗಲಿ ಅವರ ಕುಟುಂಬಕ್ಕೋಸ್ಕರ ಮಾರಬಾರದು.
Prosper them, Lord.
ಕರ್ತನೆ, ಅವರನ್ನು ಅಭಿವೃದ್ಧಿಗೊಳಿಸು.
Prosper them, Lord.
ಕರ್ತನೆ, ಅಭಿವೃದ್ಧಿಪಡಿಸು.
Lord, instead of it, let them buy houses.
ಹೀಗೆ ಮಾಡದೆ ಅವರು ಮನೆಯನ್ನು ಕೊಂಡುಕೊಳ್ಳುವವರಾಗಲಿ.
Father, prosper them than before.
ತಂದೆಯೇ, ಹಿಂದಿನ ಸ್ಥಿತಿಗಿಂತಲೂ ಉತ್ತಮ ಸ್ಥಿತಿಗೆ ತೆಗೆದುಕೊಂಡು ಬಾ.
Let your eyes be kept upon them always.
ನಿನ್ನ ದೃಷ್ಟಿಯು ಯಾವಾಗಲೂ ಅವರ ಮೇಲೆ ಇರಲಿ.
Thank you for remembering them and blessing them today.
ಇಂದು ಅವರನ್ನು ನೆನಪು ಮಾಡಿಕೊಂಡು ಅವರನ್ನು ಆಶೀರ್ವಾದ ಮಾಡುವುದಕ್ಕಾಗಿ ನಿಮಗೆ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you, dear friends.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.